ನಮಸ್ತೆ ಸ್ನೇಹಿತರೆ. ಮಾರ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅರ್ಲಿ ಮಾರ್ನಿಂಗ್ ಟೈಮ್ ಬಂದು 5 ಗಂಟೆ. ಇವಾಗ ಹೊರಗಿಂದ ನೇಚರ್ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎದ್ದು ನೈಟದು ಏನೆಲ್ಲ ಉಳಿದಿತ್ತು ಅಂದರೆ ಬಾಜಿ, ರೈಸ್, ಚಪಾತಿ ಇದನ್ನೆಲ್ಲನೂ ಒಂದು ಸೆಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಪಾತ್ರೆ ಎಲ್ಲ ವಾಶ್ ಮಾಡ್ಕೋಬೇಕಾಗಿತ್ತು. ಮುಂಜಾನೆ ಎದ್ದ ತಕ್ಷಣ ನಾನು ಪಾತ್ರೆ ಎಲ್ಲ ವಾಶ್ ಮಾಡ್ಕೋತೀನಿ, ಆಮೇಲೆ ನೆಕ್ಸ್ಟ್ ಕೆಲಸ ಅಂತ ಹೇಳ್ಬೋದು. ಇವಾಗ ಎಲ್ಲನೂ ಸೆಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ನಿನ್ನೆ ನೈಟ್ ಏನೆಲ್ಲ ಬಾಜಿ ಕಾಯಿಪಲ್ಯ ಎಲ್ಲ ಮಾಡಿದ್ನೆಲ್ಲ ಅದನ್ನು ತೆಗೆದಿಡ್ತಾ ಇದ್ದೀನಿ. ಮತ್ತು ಅದನ್ನು ಬಿಸಿ ಮಾಡಿ ಮತ್ತು ಮಧ್ಯಾಹ್ನ ಊಟಕ್ಕೆ ತಿಂತೇವಿ. ಚಲೋದಿಲ್ಲ, ವೇಸ್ಟ್ ಮಾಡೋದಿಲ್ಲ. ನಾವು ಇರೋದು ಮೂರೇ ಜನ, ಅಷ್ಟೇ ಮಾಡಿರ್ತೀನಿ. ಮೂರು ಜನಕ್ಕೆ ಎಷ್ಟು ಬೇಕು ಅಷ್ಟೇ ಮಾಡಿರ್ತೀನಿ. ಬಟ್ ಕೆಲವು ಟೈಮ್ಗೆ ಅವ್ರವ್ರ ಡಿಪೆಂಡ್ ಮೇಲೆ ಊಟ ಮಾಡ್ತಿರ್ತಾರೆ. ಸೊ ಇವಾಗ ನೋಡಿ, ಕಡಿಮೆ ಮಾಡಬಾರ್ದು, ಜಾಸ್ತಿ ಆದ್ರೆ ಪರವಾಗಿಲ್ಲ, ಮತ್ತು ಅದನ್ನು ನಾವು ಯೂಸ್ ಮಾಡ್ಬೋದು, ತಿನ್ಬೋದು. ಬಟ್ ಕಡಿಮೆ ಆಗಿ ಅವ್ರ ಹಾಫ್ ಹೊಟ್ಟೆ ತುಂಬಿ ಊಟ ಮಾಡಲಿಲ್ಲ ಅಂದ್ರೆ ಒಂಥರ ಬೇಜಾರು. ಸೊ ಹಾಗಾಗಿ ಒಂದು 3-4 ಜನದ ಅಡುಗೆನ ನಾ ಮಾಡ್ತೇನೆ. ಊಟ ಎಲ್ಲ ಮಾಡಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಉಳಿತೈತಿ. ಸೊ ಅದನ್ನೆಲ್ಲ ನಾವು ವೇಸ್ಟ್ ಮಾಡೋದಿಲ್ಲ, ಅದನ್ನು ಮತ್ತೆ ಬಿಸಿ ಮಾಡಿ ತಿಂತೇವಿ. ನಾನೇ ತಿಂತೇನು, ಮತ್ತೆ ಯಾರೂ ತಿನ್ನೋದಿಲ್ಲ, ಮಗಳು ತಿನ್ನೋದಿಲ್ಲ, ಹಸ್ಬೆಂಡು ತಿನ್ನೋದಿಲ್ಲ. ಎಕ್ಸ್ಟ್ರಾ ಉಳ್ದದ ಕಾಯಿಪಲ್ಯ ಎಲ್ಲನೂ, ಕಾಯಿಪಲ್ಯ ಆಗಲಿ, ಚಪಾತಿ ಆಗಲಿ, ರೈಸ್ ಆಗಲಿ ನಾನೇ ತಿಂತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೋಡಿ ಎಲ್ಲನೂ ಸೆಪ್ರೇಟಾಗಿ ಮಾಡಿಟ್ನಿ. ಇವಾಗ ಪಾತ್ರೆನ ವಾಶ್ ಮಾಡ್ತಾ ಇದ್ದೀನಿ. ಇಷ್ಟೊಂದು ಯಾಕೆ ಜಲ್ದಿ ಎದ್ದಿದ್ದೇನಪ್ಪ ಇವತ್ತಂದರೆ, ಇವತ್ತು ಆ್ಯಕ್ಚುಲಿ ಮಾರ್ನಿಂಗ್ ಡ್ಯೂಟಿ ಇಲ್ಲ. ನಾವು ಸ್ವಲ್ಪ ಊರಿಗೆ ಹೋಗಬೇಕಾಗಿತ್ತು. ಎಲ್ಲಿ ಹೋಗ್ತಾ ಇದ್ದೇವೆ, ಯಾಕೆ ಹೋಗ್ತಾ ಇದ್ದೇವೆ, ಮತ್ತು ಇವತ್ತು ದಿನ ಪೂರ್ತಿ ಹೇಗೆ ಹೋಗ್ತೈತಿ ಅಂತ ಪ್ರತಿಯೊಂದೂ ನಿಮಗೆ ತೋರಿಸ್ತೇನೆ. ವಿಡಿಯೋ ಮಿಸ್ ಮಾಡದೆ ನೋಡಿ. ಮತ್ತು ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಪಾತ್ರೆ ಎಲ್ಲ ಬಿದ್ದಿದ್ದು.
ಒಂದು ದೊಡ್ಡ ಬುಟ್ಟಿ ಅಷ್ಟು ಬಿದ್ದಿದಂತ ಹೇಳ್ಬೋದು. ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ನಿಮ್ಗೆ ನನ್ನ ವಿಡಿಯೋ ಮುಖಾಂತರ ಅಥವಾ ನನ್ನ ಚಾನೆಲ್ ಮುಖಾಂತರ ನಾನು ಎರಡು ಮಕ್ಕಳ ಮನೇನು ಆಮೇಲೆ ವಿತ್ ಡ್ಯೂಟಿ ಯಾವ ಥರ ಮ್ಯಾನೇಜ್ ಮಾಡ್ತೀನಿ ಅಂತ ನಿಮಗೆ ತೋರ್ಸಕ್ಕೆ ನಾ ಟ್ರೈ ಮಾಡ್ತಾಯಿದ್ದೀನಿ. ಯಾವುದೇ ನಮ್ಮ ಕೆಲಸ ಹೆವಿ ಅಲ್ಲ, ಯಾವುದೇ ಕೆಲಸ ನಾವು ಮಾಡೋಕೆ ಆಗೋದಿಲ್ಲ ಫ್ರೆಂಡ್ಸ್. ಯಾವುದು ನಾವು ಕೆಲಸ ಮಾಡ್ಬೋದು, ಇದ್ರಾಗ ಇಷ್ಟೇ ಮನಸ್ಸು ಮಾಡಬೇಕು ಅಷ್ಟೇ. ಇವಾಗ ನಿಮ್ಗೆ ಇಲ್ಲಿ ಒಂದು ವಿಷಯ ಹೇಳಬೇಕಾಗಿತ್ತು. ಏನಪ್ಪ ಅಂತಂದರೆ, ನಾನು ಎರಡು ಮಕ್ಕಳನ್ನ ನೋಡ್ಕೊಂಡು, ಮನೆ ನೋಡ್ಕೊಂಡು, ಡ್ಯೂಟಿ ಮಾಡ್ಕೊಂಡು, ಇದ್ರ ಜೊತೆ ಮತ್ತೂ ಹೈಯರ್ ಎಜುಕೇಷನ್ ತಗೋತಾ ಇದ್ದೀನಿ. ಏನು ಎಜುಕೇಷನ್ ತಗೋತಾ ಇದ್ದೀನಿ, ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡ್ತೀನಿ, ನನ್ನ ವಿಡಿಯೋ ನೋಡಿ ಸ್ವಲ್ಪ ಜನರಿಗೆ ಮೋಟಿವೇಶನ್ ಬರಲಿ ಅಂತ ನಾನು ವಿಡಿಯೋಸ್ನ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಲೈಫ್ನಲ್ಲಿ ಸಾಕಷ್ಟು ನೋವು ಬರ್ತಾವು. ಕೆಲವು ಜನರದ ಡ್ರೀಮ್ ಎಲ್ಲ ಇರ್ತೈತಿ, ನಾ ಅದು ಓದಬೇಕು, ಇದು ಓದಬೇಕು, ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು. ಬಟ್ ಒನ್ ಟೈಮ್ ಮ್ಯಾರೇಜ್ ಆದಮೇಲೆ ಅದೆಲ್ಲ ಅವ್ರ ಆ್ಯಂಬಿನೇಷನ್, ಅವ್ರ ಕನಸು, ಡ್ರೀಮ್ ಎಲ್ಲ ಮರ್ತು ಬಿಡ್ತಾರೋ. ಬಟ್ ಹಾಗೆಲ್ಲ ಮಾಡೋಕೆ ಹೋಗಬೇಡ್ರಿ. ದಯವಿಟ್ಟು ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ನಿಮ್ಮ ಡ್ರೀಮ್ ಕಂಪ್ಲೀಟ್ ಮಾಡೋಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ನನಗೂ ಕೂಡ ಓದೋದು ಭಾಳ ಇಷ್ಟ ಇತ್ತು. ಇವಾಗ ಮದುವೆ ಆಯಿತು, ಜಲ್ದಿ ಮದುವೆ ಆಯಿತು, ಮಕ್ಕಳಾದವು. ಹಾಗಾಗಿ ನಾನು ಸ್ಟಡಿನ ಮಿಡಲ್ನಲ್ಲಿ ಬಿಡಲಿಲ್ಲ. ಮನೆ, ಮಕ್ಕಳ ಡ್ಯೂಟಿ ಎಲ್ಲನೂ ಮಾಡ್ಕೊಂಡು ಇನ್ನೂ ಸ್ಟಡಿ ಮಾಡ್ತಾ ಇದ್ದೀನಿ. ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಅಂತ ಈ ಚಾನೆಲ್ ಮುಖಾಂತರ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ವಿಡಿಯೋಸ್ನ ನೋಡಿ, ನಿಮಗೂ ಒಂಥರ ಮೋಟಿವೇಶನ್ ಸಿಗ್ತೈತಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡಿದೆ, ಪಾತ್ರೆ ಎಲ್ಲ ವಾಶ್ ಮಾಡಿದ ಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ, ಮನೆ ಎಲ್ಲ ಒರೆಸಿ ಗೂಡಿಸಿ ಕ್ಲೀನ್ ಮಾಡಿದೆ. ಇವಾಗ rangoli ನ ಹಾಕ್ತಾ ಇದ್ದೀನಿ. ಟೈಮ್ ಬಂದು ಈಗ 6 ಗಂಟೆ, 6 ಗಂಟೆ, 6 ಗಂಟೆ ಆಗಕ್ಕೆ ಬಂದೈತಿ. ಸೊ ಇವಾಗ rangoli ಎಲ್ಲ ಹಾಕಿ ಸ್ನಾನ ಎಲ್ಲ ಮಾಡ್ಕೊಂಡು ಬರಬೇಕು. ಹಸ್ಬೆಂಡ್ ಕೂಡ ಎದ್ದಿದ್ರು, ಎದ್ದು ಮೇಲೆ ಸ್ವಲ್ಪ ಎಕ್ಸಸೈಸ್ ಮಾಡಕ್ಕೆ ಹೋಗಿದ್ದರು. ಸೊ ನಂದು ಸ್ನಾನ ಆದಮೇಲೆ ದೇವ್ರ ಪೂಜೆ ಎಲ್ಲ ಮಾಡ್ತೀನಿ. ಆಮೇಲೆ ನೆಕ್ಸ್ಟ್ ಅವ್ರು ಮಾಡ್ತಾರೆ. ನಮ್ದು ಇಬ್ರದ್ದು ಎಲ್ಲ ಆದಮೇಲೆ ಮಕ್ಕಳನ್ನ ಎಬ್ಸೋದು. ಇಷ್ಟು ಜಲ್ದಿ ಮಕ್ಕಳನ್ನ ಎಬ್ಬಿಸಿದ್ರೆ ಚಳಿ ಭಾಳ ಐತಿ. ಸೊ ಹಾಗಾಗಿ ಅವ್ರನ್ನ ನಮ್ಮದೆಲ್ಲ ಆದಮೇಲೆ ಅವ್ರನ್ನ ಎಬ್ಬಿಸ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ನೆಕ್ಸ್ಟ್ ಹೋಗ್ಬೇಕಾದ್ರೆ ತೋರಿಸ್ತೇನೆ, ಹೇಳ್ತೇನೆ. ವಿಡಿಯೋ ಸ್ಕಿಪ್ ಮಾಡಲ್ದೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಸಿಂಪಲಾಗಿ rangoli ತೆಗೆದೇನೆ. ಇದು ಯಾವುದೇ ಥರ ಡಾಟ್ ಇಟ್ಟು ತೆಗ್ದಿಲ್ಲ, ಫ್ರೀ ಹ್ಯಾಂಡ್ rangoli. ಸೊ ಚೆನ್ನಾಗೈತೆಲ್ಲ. ಇವತ್ತು ಟೈಮ್ ಇರಲಿಲ್ಲ, ಸೊ ಹರಿಬರಿನಲ್ಲಿ ಸಿಂಪಲಾಗಿ ತೆಗ್ದಿದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನೂ ಎಷ್ಟು ಕತ್ಲೆ ಐತಿ. ಫ್ರೆಂಡ್ಸ್, ನಾವು ಈಗ Bijapur ಕ್ಕೆ ಹೊಂಟಿದ್ದೇವೆ. ಇವಾಗ ನಾ ಮನೆ ಬಿಟ್ಟಿದ್ದೇನೆ. ಬಂದೀಗ ಅಥಣಿ ದಾಟಿದ್ದೇವೆ, ಅಥಣಿ ಮುಂದಿದ್ದೇವೆ ಫ್ರೆಂಡ್ಸ್. ಮನೆಯಲ್ಲಿ ವಿಡಿಯೋ ಮಾಡೋಕೆ ನನಗೆ ಆಗಲಿಲ್ಲ. ಹರಿಬರಿನಲ್ಲಿ ಮಕ್ಕಳೆಲ್ಲ ಎದ್ರು, ಅವರಿಗೆಲ್ಲ ರೆಡಿ ಮಾಡಿ ಸ್ವಲ್ಪ ಚಹಾ ನಾಷ್ಟ ಮಾಡಿ ಬಸ್ ಮಿಸ್ ಆಗ್ತೈತಂತ ನಾವು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಸೊ ಇವಾಗ Bijapur ಕ್ಕೆ ಹೊಂಟಿದ್ದೇವೆ. ಯಾಕೆ ಹೊಂಟಿದ್ದೇವಿ ಅಪ್ಪ ಅಂತಂದರೆ ನಿಮಗೆ ಆವಾಗಲೇ ನಾನು ಹೇಳಿದ್ನಿ, ನಾನು ಹೈಯರ್ ಎಜುಕೇಷನ್ ತಗೋತಾ ಇದ್ದೀನಿ. ಸೊ ಅಲ್ಲಿ ಇವತ್ತು ಸ್ಟೂಡೆಂಟ್ ಮೀಟಿಂಗ್ ಐತಿ, ಎಲ್ಲರಿಗೆ ಬರಾಕೆ ಹೇಳಿದರು. ಸೊ ಹಾಗಾಗಿ ನಾವು Bijapur ಕ್ಕೆ ಹೊಂಟಿದ್ದೀವಿ. ಚಿಕ್ಕೋಡಿದಿಂದ Bijapur ಮೂರುವರೆ 4 ತಾಸು ಜರ್ನಿ ಐತಿ. ಹೋಗಬೇಕಾದ್ರೆ 3.5-4 ತಾಸು, ಬರಬೇಕಾದ್ರೆ 3.5-4 ತಾಸು. ಅಲ್ಲಿ ನಮ್ಮದು ಮೀಟಿಂಗ್ ಇರೋದು ಓನ್ಲಿ 1 ಅವರ. ಸೊ ಫ್ರೆಂಡ್ಸ್, ಅಲ್ಲೇ ನಾವು ಹೋಗಿದ್ವಿ, ಕಾಲೇಜ್ಗೆ ಹೋಗಿದ್ವಿ, ಪ್ರಿನ್ಸಿಪಲಿಗೆ ಭೇಟಿಯಾಗಿದ್ವಿ. ಎಕ್ಸಾಮ್ ನಿಯರ್ ಬಂದಾವು ಅಂತ ನಮ್ಗೆ ಮೀಟಿಂಗ್ ಕರೆದಿದ್ರು. ಸ್ಟಡಿ ಮಾಡಿ ಅಂತ ಹೇಳ್ತಾ ಇದ್ರು, ಎಲ್ಲ ಥರ ಗೈಡ್ ಮಾಡಿದರು. ಅಲ್ಲಿ ಯಾವುದೇ ಥರ ವಿಡಿಯೋಸ್ ಆಗಲಿ ಫೋಟೋಸ್ ಆಗಲಿ ತೆಗಿಯೋ ಹಾಗಿಲ್ಲ, ಫುಲ್ ರಿಸ್ಟ್ರಿಕ್ಷನ್ ಐತಿ. ಹಾಗಾಗಿ ನಾ ಅಲ್ಲಿ ಏನೂ ತೆಗ್ದಿಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ, ಆದಷ್ಟು ಮಟ್ಟಿಗೆ ಒಂದು ಸಣ್ಣ ಕ್ಲಿಪ್ ತೆಗೆದು ನಿಮಗೆ ಶೇರ್ ಮಾಡ್ಕೋದು ಟ್ರೈ ಮಾಡ್ತೀನಿ. ಇವಾಗ ಟೈಮ್ ಬಂದು 4:30. ಫುಲ್ ಹೊಟ್ಟೆ ಹಸ್ದಿತ್ತು, ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಮೀಟಿಂಗ್ ಮುಗಿದ ತಕ್ಷಣ ನಾವು ಬಂದು ಇಲ್ಲಿ ನಾಷ್ಟ ಮಾಡ್ತಾ ಇದ್ದೇವೆ. ಗಾಂಧಿ ಚೌಕ್ನಲ್ಲೇ ಉಡುಪಿ ಹೋಟೆಲ್ ಅಂತ ಐತಿ, ಮಸ್ತ್ ಅಂದ್ರೆ ಮಸ್ತ್ ನಾಷ್ಟ ಸಿಗ್ತೈತಿ. ಪ್ರತಿ ಸಲ ಬಂದಾಗ ಇಲ್ಲೇ ನಾಷ್ಟ ಮಾಡೋದು. ಇದು ಈ ಹೋಟೆಲ್ ಬಿಟ್ಟು ಬೇರೆ ಕಡೆ ಎಲ್ಲೂ ಮಾಡೋದೇ ಇಲ್ಲ. ನಾನು ಪಾವ್ ಭಾಜಿ ತೊಗೊಂಡಿದ್ನಿ, ನನ್ನ ಫೇವ್ರೇಟ. ಅಲ್ಲಿ ಮಸ್ತ್ ಅಂದ್ರೆ ಮಸ್ತ್ ಪಾವ್ ಭಾಜಿ ಸಿಗ್ತೈತಿ. ಹಸ್ಬೆಂಡ್ ದೋಸೆ ತೊಗೊಂಡಿದ್ದು, ಮಗಳ ಗೋಬಿ ಮಂಚೂರಿ ತೊಗೊಂಡಿದ್ದಳು. ಆಮೇಲೆ ಸ್ವಲ್ಪ ಮತ್ತೆ ಫ್ರೈಡ್ ರೈಸು ಕೂಡ ತೊಗೊಂಡಿದ್ವಿ. ಅಲ್ಲಿ ನಾಷ್ಟ ಮಾಡಿ, ಲೈಟಾಗಿ ನಾಷ್ಟ ಮಾಡಿ ನಾವು ಈಗ ನನ್ನ ಮಗನಿಗೆ ಸ್ವಲ್ಪ ಸೆರ್ಲಾಕ್ ರೆಡಿ ಮಾಡಿ ಅವಂಗೂ ಕೂಡ ತಿನ್ನಿಸಿದ್ನಿ. ನಾವೆಲ್ಲ ತಿಂದಿದ್ವಿ ಅಲ್ವಾ, ಸೊ ಮತ್ತು ಅವಂಗೂ ಕೂಡ ಬೇಕು, ಹಾಗಾಗಿ ಅವಂಗೂ ಸ್ವಲ್ಪ ಸೆರ್ಲಾಕ್ ಮಾಡಿ ತಿನ್ನಿಸಿದ್ನಿ.
ಈಗ ಚಿಕ್ಕೋಡಿ ಬರೋಸ್ ಮಟಾವ ಸ್ಟೇಬಲ್ ಆಗಿ ಇರಲಿ, ಕಿರಿಕಿರಿ ಮಾಡಬಾರ್ದಂತ. ಸೊ ಇವಾಗ ನಾವು ಮತ್ತೆ ಗಾಂಧಿ ಚೌಕಕ್ಕೆ ಹೊಂಟಿದ್ದೇವೆ ನೋಡಿ ಫ್ರೆಂಡ್ಸ್. ನಾಷ್ಟ ಎಲ್ಲ ಮುಗಿದ ಮೇಲೆ ಈಗ ಮತ್ತೆ ನಾವು ಗಾಂಧಿ ಚೌಕಕ್ಕೆ ಹೋಗಿ ಮತ್ತೆ ಅಲ್ಲೇ ಬೇರೆ ಆಟೋ ಹಿಡಿದು ಬಸ್ ಸ್ಟ್ಯಾಂಡ್ ಚಿಕ್ಕೋಡಿಗೆ ಹೋಗಬೇಕು. ಈಗ ಬಂದು Bijapur ದ ಸಿಟಿ ಫ್ರೆಂಡ್ಸ್, ಯಾರೆಲ್ಲ ನೋಡಿಲ್ಲ ನೋಡ್ರಿ ಫ್ರೆಂಡ್ಸ್. ಇವಾಗ ನಾವು ಫೈನಲಿ ಮನೆಗೆ ಬಂದಿದ್ದೆವು. ಟೈಮ್ ಬಂದು 9:30. ಸೊ ಇವಾಗ ಬಂದಿದ್ದೇವೆ, ಫ್ರೆಶ್ ಆಗಿದ್ದೇನೆ. ನನ್ನ ಮಗಗೆ ಜಸ್ಟ್ ಚೇಂಜ್ ಮಾಡಿದ್ದೀನಿ ನೋಡಿ. ಸ್ವಲ್ಪ ಶೇಂಗಾ ಕಾಳು ಇದ್ದು ಅದ್ರ ಜೊತೆ ಆಟ ಆಡ್ಕೋತ ಕುಂತಿದ್ದಾನು. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೆ ಇಷ್ಟ ಆಗಿತ್ತಂತ ಅನ್ಕೋತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಏನಾದರೂ ಸ್ವಲ್ಪ ಲೈಟಾಗಿ ಮಾಡಬೇಕು. ಬೇಡ ಹಸ್ಬೆಂಡ್ ಬೇಡ ಅಂದರೆ ಬಿಟ್ಬಿಡ್ತೇನೆ ಇಷ್ಟೇ. ಸೊ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope so ಇವತ್ತಿನ ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇನ್ಫಾರ್ಮೇಟಿವ್ ಅನಿಸಿದರೆ, ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋಕ್ಕೆ ಮಾತ್ರ ಮರಿಬೇಡಿ. ಇದೇ ರೀತಿ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೆ bye bye friends, take care.